ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ ಇವತ್ತು ಬೆಳಗ್ಗೆಯಿಂದ ಯಾವುದೇ ಥರದ ವ್ಲಾಗ್ಸ್ ಮಾಡಲಿಕ್ಕಾಗಲಿಲ್ಲ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನೀಗ ಬಂದಿರೋದು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ. ಯಾಕಪ್ಪ ಅಂತಂದರೆ ಇವತ್ತು ನಮ್ಮ ವೆಡ್ಡಿಂಗ್ ಡೇ. ಸೊ ಅದಕ್ಕಾಗಿ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನಕ್ಕೆ ಬಂದು ಬಹಳ ವರ್ಷ ಆಯಿತು. ಮುಂಚೆ ನನ್ನ ಹಸ್ಬೆಂಡ್ ಬರ್ಡೇಗೆ ವರ್ಷ ವರ್ಷವೂ ಬರ್ತಾಯಿದ್ವಿ. ಆಮೇಲೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಆಗಲಿಲ್ಲ. ಒಂದು ಸತಿ ಬಂದಾಗ
ರಿನೋವೇಷನ್ ನಡೀತಾ ಇತ್ತು.
ಆವಾಗ ಬಂದಿದ್ವಿ. ಬಟ್ ಆಗ ತುಂಬ ಲೇಟ್ ಆಗಿರೋದ್ರಿಂದ ನಾವು ಈ ಟೆಂಪಲ್ಗೆ ಬರೋ ಅಷ್ಟರಲ್ಲೇ ಕ್ಲೋಸ್ ಆಗಿತ್ತು. ಅಂದರೆ ಬಹಳ ವರ್ಷ ಆಗೋಗಿದೆ ನಾವು ಈ ದೇವಸ್ಥಾನಕ್ಕೆ ಬಂದು. ಆದರೆ ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ, ನೆಮ್ಮದಿ. ದೇವಸ್ಥಾನದ ಒಳಗಡೆ ಅಂತೂ ತುಂಬಾ ಚೇಂಜಸ್ ಆಗಿದೆ. ಮುಂಚೆ ನಾವು ಬಂದಿದ್ದಕ್ಕೂ ಇವಾಗಂತೂ ಬಹಳ ಚೇಂಜಸ್ ಆಗಿದೆ. ಸೊ ಅಲ್ಲಿಗೆ ಅದನ್ನೇ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ, ತುಂಬ ವರ್ಷ ಆಯಿತು ನಾವು ಬಂದು ಅಂತ. ನಾನು ವೀಡಿಯೋನ ಇಲ್ಲಿವರೆಗೂ ಮಾತ್ರ ಮಾಡಲಿಕ್ಕಾಗಿದ್ದಿದ್ದು, because ಇಲ್ಲಿಂದ ಇಲ್ಲಿ ಒಳಗಡೆ ಹೋದ್ಮೇಲೆ ವೀಡಿಯೋ ಮಾಡಬಾರ್ದಂತೆ. ಸೊ ಅದಕ್ಕಾಗಿ ಅಲ್ಲಿ ವೀಡಿಯೋ ಮಾಡಲಿಲ್ಲ. ಆ ತಾಯಿ ದರ್ಶನ ಪಡೆದು ತುಂಬ ಅಂದರೆ ತುಂಬಾ ಮನಸ್ಸಿಗೆ ನೆಮ್ಮದಿ ಆಯಿತು. ಅಂದರೆ ಎಷ್ಟೋ ವರ್ಷ ಆಗಿತ್ತು ಆ ತಾಯಿನ ನೋಡಿ ಅಂತ ಅನ್ನಿಸ್ತು. ಎಲ್ಲೆಲ್ಲೋ ಹೋಗ್ತಾ ಇದ್ವಿ, ಬಟ್ ಈ ದೇವಸ್ಥಾನಕ್ಕಂತೂ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದೇನೋ ಈ ಸತಿ ಸಡನ್ನಾಗಿ ಪ್ಲ್ಯಾನ್ ಆಗಿ ಹೋಗಿದ್ದು, ತುಂಬ ಚೆನ್ನಾಗಿತ್ತು. ಆ ತಾಯಿ ದರ್ಶನ ಕೂಡ ಚೆನ್ನಾಗಾಯಿತು. ಅಲ್ಲಿ ತಾಯಿ ದರ್ಶನ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಅಲ್ಲಿಂದ ನಾವು ಹೊರಟಿದ್ದು ಮೈಸೂರು ರೋಡ್ಗೆ. ಇಲ್ಲಿ ನನ್ನ ಹಸ್ಬೆಂಡ್ ಫೇವ್ರೆಟ್ ಜೋಳದ ರೊಟ್ಟಿ ಊಟ. ಇಲ್ಲಿ ಏನು ಜೋಳದ ರೊಟ್ಟಿ ಸಿಗುತ್ತೆ ಅದು ಅವ್ರಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಆಗಾಗ ಇಲ್ಲಿಗೆ ಬರ್ತಾ ಇರ್ತೀವಿ. ನಾವೀಗ ಬಂದಿರೋದು ಕಾಮತ್ ಲೋಕರುಚಿಗೆ. ಇದಿರೋದು ಜನಪದ ಲೋಕ ಹತ್ರ ರಾಮನಗರ, ಇಲ್ಲಿ ಅಲ್ಲಿ ಇರೋದಿದು. ಸೊ ನಾವಿಲ್ಲಿ ಬರೋಷ್ಟೊತ್ತಿಗೆ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು. ನೈನ್ ತರ್ಟಿಗೆಲ್ಲ ಇಲ್ಲಿ ದೋಸೆ ಐಟಮ್ಸ್ ಕ್ಲೋಸ್ ಅಂತೆ. ಮತ್ತು ಟೆನ್ ಫಾರ್ಟಿ ಫೈವ್ ಲೆವೆನ್ಗೆಲ್ಲ ರೆಸ್ಟೋರೆಂಟ್ ಕ್ಲೋಸ್ ಆಗುತ್ತೆ. ಸೊ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಮೀಲ್ಸ್ ತಿನ್ನೋಲ್ಲ, ಬಟ್ ಅವಳಿಗೆ ದೋಸೆ ಐಟಮ್ಸ್ ಬೇಕು. ಸೊ ಅದರಿಂದ ಬೇಗನೆ ಬಂದ್ವಿ ನಾವು. ಇಲ್ಲಿನ ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. Because ಈಗ ಅಷ್ಟು ರಶ್ ಇರೋದಿಲ್ಲ. Highway express Mysuru express highway ಆದಮೇಲೆ ಇಲ್ಲಿ ಸ್ವಲ್ಪ ಜನ ಕಮ್ಮಿನೇ ಆಗಿದ್ದಾರೆ. ಆದರೆ ಬಟ್ ಟೇಸ್ಟ್ ವೈಸ್ಗೆ ನಮ್ಮ ಥರ ಹುಡ್ಕೊಂಡು ಬರೋರು ಇದ್ದಾರೆ. ಇಲ್ಲಿ ಅದೇ ಹೇಳಿದ್ನಲ್ಲ, ಜೋಳದ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಎಲ್ಲರಿಗೂ ಕೂಡ ಜೋಳದ ರೊಟ್ಟಿ ಇಷ್ಟ. ಅದಕ್ಕೋಸ್ಕರ ಆದರೂ ನಾವು ಇಲ್ಲಿಗೆ ಹೋಗ್ತೀವಿ.
ಇಲ್ಲಿ ನನ್ನ ಮಗಳಿಗೆ ಇಲ್ಲಿ ಹಸು ಕರು ಹಾಕಿದೆ. ನನ್ನ ಮಗಳಿಗೆ ಇಲ್ಲಿ ಆ ಕರು ನೋಡೋ ಸಿರಿ ಅವಳಿಗೆ ತುಂಬಾ ಇಷ್ಟ. ಈ ಕುರಿ, ಕೋಳಿ, ಹಸು ಇಂಥದ್ದಂತಂದರೆ ಅವಳು ಅಲ್ಲೇ ಇದ್ದು ಬಿಡ್ತಾಳೆ. ಅವಳಿಗೆ ಅಷ್ಟು ಇಷ್ಟ ಅವಳಿಗೆ ಪ್ರಾಣಿಗಳು ಅಂತಂದರೆ. ಅವಳು ನನ್ನನ್ನು ಬಲವಂತ ಮಾಡ್ತಾಯಿದ್ಲು, ಬನ್ನಿ ನೋಡೋಣ ಬನ್ನಿ ನೋಡೋಣ ಅಂತ. ನಾನು ನೋಡಿದ್ದೀನಿ, ನೀನು ನೋಡ್ಕೊಂಬ ಅಮ್ಮ ಅಂತಂದ್ಬಿಟ್ಟು ಅವರಪ್ಪ ಜೊತೆ ಕಳಿಸಿದ್ದೆ. ಬಟ್ ಅಲ್ಲಿಂದ ಎಳ್ಕೊಂಬರಬೇಕು ಅವಳಿಗೆ, ಅಷ್ಟು ಇಷ್ಟ ಪ್ರಾಣಿಗಳು ಅಂತಂದರೆ ಅವಳಿಗೆ. ಇಲ್ಲಿಂದ ಇಲ್ಲಿನ ಆ್ಯಂಬಿಯನ್ಸ್ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿದೆ ಮತ್ತು ಪ್ರಶಾಂತವಾಗಿದೆ. ನೀವು ಔಟ್ಸೈಡ್ ಆದರೂ ಕುತ್ಕೊಬೋದು ಅಥವಾ ಇಲ್ಲಿ ಒಳಗಡೆನೂ ಕೂರ್ಬೋದು. ಔಟ್ಸೈಡ್ ಆ ಕಡೆ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಕುತ್ಕೊಳ್ಳಿಲ್ಲ. ಮತ್ತು ರಶ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇಲ್ಲೇ ಸರ್ವಿಂಗ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾವು ಇಲ್ಲೇ ಕೂತ್ವಿ. ನಾವು ಅಲ್ಲಿ ಹೋಗ್ತಿದ್ದಂಗೆ ಆರ್ಡ್ರ್ ಮಾಡಿದ್ದು ನನ್ನ ಮಗಳಿಗೆ ನೀರು ದೋಸೆ. ಇಲ್ಲಿನ ಫೇವ್ರೆಟ್ ನೀರು ದೋಸೆ ಚಿಕ್ಕವಳಿಗೆ. ಅವಳು ನೀರು ದೋಸೆ ತೊಗೊಂಡ್ಲು. ಮತ್ತು ನಾವು ಅನ್ಲಿಮಿ ಅನ್ಲಿಮಿಟೆಡ್ ಮೀಲ್ಸ್ ತೊಗೊಂಡ್ವಿ. ಸೊ ನಾನು ಹೇಳ್ದಂಗೆ ಹೇಳಿದ್ನಲ್ಲ, ಇಲ್ಲಿನ ಮೀಲ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ವೆರೈಟಿ ಆಫ್ ಪಲ್ಯಗಳು ಕೊಡ್ತಾರೆ. ಮತ್ತು ಜೋಳದ ರೊಟ್ಟಿ, ನೀವು ಎಷ್ಟು ಬೇಕಾದರೂ ಜೋಳದ ರೊಟ್ಟಿ ತಿನ್ಬೋದು, ಅನ್ಲಿಮಿಟೆಡ್. ರೈಸು ಅನ್ಲಿಮಿಟೆಡು, ಪಲ್ಯ ಅನ್ಲಿಮಿಟೆಡ್ ಎಲ್ಲನೂ ಹೇಳಿದ್ನಲ್ಲ. ಮತ್ತು ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಇಷ್ಟ ನಮಗೆ ಇಲ್ಲಿನ ಜೋಳದ ರೊಟ್ಟಿ ಊಟ. ಸೊ ಇದಕ್ಕಾಗ ಆ ಜೋಳದ ರೊಟ್ಟಿಗಾದರೂ ನನ್ನ ಹಸ್ಬೆಂಡ್ ಆಗಾಗ ಇಲ್ಲಿಗೆ ಹೋಗ್ತಾ ಇರ್ತಾರೆ. ಮತ್ತು ನಾವು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು, ಇಲ್ಲಿ ಗೊತ್ತಲ್ವಾ ಮಕ್ಕಳಿಗೆ, ಯಾವುದೇ ಒಂದು ಶಾಪ್ ನೋಡಿದ್ರೆ ಅಲ್ಲಿ ಆಟ ಸಾಮಾನು ಅಥವಾ ಏನಾದ್ರು ಕಾಣಿಸಿದ್ರೆ ಅಲ್ಲಿ ಪರ್ಚೇಸಿಂಗ್ ಹೋಗಬೇಕು.
ಯೂಶ್ವಲಿ ಈ ಅಂಗಡೀಲಿ ನಾನು ಯಾವಾಗಲೂ ಬಂದಾಗೆಲ್ಲ ನಾನು ಅಗರಬತ್ತೀಸ್ ಪರ್ಚೇಸ್ ಮಾಡ್ತೀನಿ. Because ಇಲ್ಲಿ ವೈಷ್ಣವಿ ಅಗರಬತ್ತಿ ಅಂತ ಸಿಗುತ್ತೆ. ಅದು ಸ್ಯಾಂಡಲಲ್ಲೂ ಸಿಗುತ್ತೆ, ಫ್ಲೋರಾ ಸಿಗುತ್ತೆ. ಬಟ್ ನಾನು ತೊಗೊಳೋದು ಸ್ಯಾಂಡಲ್ದು. ತುಂಬ ಚೆನ್ನಾಗಿರುತ್ತೆ. ಆ ಫ್ರಾಗ್ನೆನ್ಸು ಒಂದು ಅಗರಬತ್ತಿ ಹಚ್ಚಿಟ್ರೆ ಸಾಕು, ಅಷ್ಟು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಬಂದಾಗೆಲ್ಲ ಯಾವಾಗಲೂ ಅದನ್ನು ಪರ್ಚೇಸ್ ಮಾಡ್ತೀನಿ. Because ಅಲ್ಲಿ ಸಿಗೋದು ರೇರು. ವೈಷ್ಣವಿ ಅಗರಬತ್ತಿ ಸಿಗುತ್ತೆ, ಬಟ್ ಎಲ್ಲ ಕಡೆ ಸಿಗಲ್ಲ. ಮತ್ತು ಈ ಧೂಪ ಬಂದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಇಲ್ಲಿ ಬಂದಾಗೆಲ್ಲ ಯಾವಾಗಲೂ ಪರ್ಚೇಸ್ ಮಾಡ್ತೀನಿ. ಇದು ಸ್ಮಾಲ್ ಸ್ಮಾಲ್ ಸ್ಟಿಕ್ಸ್ ಥರ ಇರುತ್ತೆ. ಅದು ಅದು ಅಷ್ಟೇ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕ್ಲೇ ಪಾಟ್ಸ್ ಆಗಿರ್ಬೋದು ಅಥವಾ ಬೇರೆ ಐಟಮ್ಸ್ ಆಗಿರ್ಬೋದು, ಜೂಟ್ ಮ್ಯಾಟ್ಸ್ ಆಗಿರ್ಬೋದು, ಮತ್ತು ಹರ್ಬಲ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಎಲ್ಲ ಥರದ ಐಟಮ್ಸು ಚೆನ್ನಾಗಿರುತ್ತೆ ಇಲ್ಲಿ. ನಾನು ಕೆಲವೊಂದು ಪರ್ಚೇಸ್ ಮಾಡಿದೆ ಅಷ್ಟೇ. Because ಇಲ್ಲಿ ಬಂದಾಗೆಲ್ಲನೂ ನಾನು ಅಗರಬತ್ತಿ ಮತ್ತು ಆ ಧೂಪ್ ಸ್ಟಿಕ್ ಅಂತೂ ಮಿಸ್ ಮಾಡೋದಿಲ್ಲ. ಇದನ್ನಂತೂ ಪರ್ಚೇಸ್ ಮಾಡೇ ಮಾಡ್ತೀನಿ. Because ಆ ಫ್ರಾಗ್ನೆನ್ಸ್ ಏನಿದೆ, ಆ ಅರೋಮಾ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಬಂದಾಗ ಮಿಸ್ ಮಾಡೋದಿಲ್ಲ. ಮತ್ತು ಇಲ್ಲಿ ಬ್ಯಾಗ್ಸ್ ಎಲ್ಲನೂ ಅಷ್ಟೇ ಜೂಟ್ಸಿಂದ ಮಾಡಿರೋದು ಚೆನ್ನಾಗಿದೆ. ಬ್ಯಾಗ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಪ್ರೈಸಿಂಗ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ನನ್ನ ಮಗಳು ಇಲ್ಲಿ ಒಂದು ಕ್ಲೇಯಲ್ಲಿ ಮಾಡಿರೋ ಒಂದು ಪಕ್ಷಿ ಥರ ಇದ್ದದ್ದು ತೊಗೊಂಡ್ಲು. ಅದು ನೀರು ಹಾಕಿ ಊದಿದ್ರೆ ಅದು ಪಕ್ಷಿ ಥರ ಸೌಂಡ್ ಬರುತ್ತಂತೆ, ಅದನ್ನು ತೊಗೊಂಡ್ಲು. ಅದು ಅಷ್ಟೇ ಪ್ರೈಸಿಂಗ್ ಕೂಡ ಪರವಾಗಿಲ್ಲ, ಫಾರ್ಟಿ ರುಪೀಸ್ ಅದು. ಅದು ಚೆನ್ನಾಗಿತ್ತು ಪ್ರೈಸಸ್ಸು. ಮತ್ತು ಇಲ್ಲಿ ಸ್ಯಾಂಡಲ್ ಪೌಡರ್ ಆಗಿರ್ಬೋದು, ಮತ್ತು ಈ ಕ್ಲೇ ಪಾಟ್ಸ್ ಆಗಿರ್ಬೋದು, ಮಗ್ಸ್ ಆಗಿರ್ಬೋದು, ಈ ಥರ ಶೋ ಪೀಸಸ್ ಆಗಿರ್ಬೋದು, ಎಲ್ಲನೂ ಅಷ್ಟೇ ರೀಸನಬಲ್ ಪ್ರೈಸಲ್ಲಿ ಇತ್ತು. ಓಕೆ, ವರ್ತ್ it ಅಂತ ಹೇಳ್ಬೋದು. ನೋಡಿ, ಇದೇ ಅದು. ನೀರು ಹಾಕಿ ಊದಿ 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 ಎಲ್ಲಾರ ತಲೆನೂ ಕೆಡಿಸ್ಬಿಟ್ಲು. ಅದನ್ನು ಊದ್ತಾನೆ ಇದ್ಲು, ಊದ್ತಾನೆ ಇದ್ಲು, ಊದ್ತಾನೆ ಇದ್ಲು ಅಷ್ಟು. ಬಟ್ ಸೌಂಡು ಚೆನ್ನಾಗಿದೆ, ಒಂಥರ ಪಕ್ಷಿ ಸೌಂಡ್ ಥರ ಬರುತ್ತೆ, ತುಂಬ ಚೆನ್ನಾಗಿತ್ತು ಅದು. ಹಾಯ್ ಫ್ರೆಂಡ್ಸ್, ನಿನ್ನೆ ರಾತ್ರಿ ತುಂಬ ಲೇಟ್ ಆಗೋಗಿರೋದ್ರಿಂದ ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಇದು ಮಾರನೇ ದಿವಸದ ವ್ಲಾಗ್ ಆಗಿರುತ್ತೆ. ಹೊಸ ತಡಕು ಇವತ್ತು. ಇವತ್ತು ಹೊಸ ತಡಕು ಯಾರ ಮನೇಲಿ ಜೋರಿಲ್ಲ ಹೇಳಿ? ಎಲ್ಲರ ಮನೇಲೂ ಜೋರೇ. ಅದು ನಾವು ಗೌಡ್ರಾಗಿರೋದ್ರಿಂದ ಮಾಡೋದು ಕಂಪಲ್ಸರಿನೇ, ಇಲ್ಲ ಅಂತಂದರೆ ನಮ್ಮ ಮನೇಲಿ ಬಿಡ್ತಾರಾ ಹೇಳಿ? ನಮ್ಮ ಮನೇಲಿ ಕಂಪಲ್ಸರಿ ಮಾಡಲೇಬೇಕು. ನಾರ್ಮಲ್ ಡೇಸಲ್ಲೇ ಇರುತ್ತೆ, ಅಂಥದ್ರಲ್ಲಿ ಹೊಸತಡ್ಕು ದಿನ ಇರೋದಿಲ್ವಾ? ಸೊ ಇವತ್ತು ಬೆಳಗ್ಗೆನೇ ಮಟನು ಮತ್ತು ಲಿವರ್ ತಂದಿದ್ದರು. ಸೊ ನಾನು ಅದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ತಿಂಡಿಗೆ ಲಿವರ್ ಫ್ರೈ ಮಾಡ್ಕೊಳ್ಳೋಣ ಮತ್ತು ಸಾರು ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನಾನು ಫುಲ್ ಕಂಪ್ಲೀಟ್ ರೆಸಿಪಿ ನಾನು ಒಂದು ದಿವಸ ಇದನ್ನು ಶೇರ್ ಮಾಡ್ತೀನಿ. ಯಾರಿಗಾದ್ರೂ ಲಿವರ್ ಫ್ರೈ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ಸತಿ ಕಂಪ್ಲೀಟಾಗಿ ಡೀಟೇಲ್ಡಾಗಿ ವ್ಲಾಗ್ ಮಾಡ್ತೀನಿ. ಅವತ್ತು ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ನಾನು ಎಲ್ಲನೂ ಡೀಟೇಲಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕಾಗಿ ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾನು ವೀಡಿಯೋನ ಖಂಡಿತವಾಗ್ಲೂ ಹಾಕ್ತೀನಿ. ಲಿವರ್ ಫ್ರೈ ಮತ್ತು ಮಟನ್ ಸಾರು ನಮ್ಮ ಅತ್ತೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಇದು ನಮ್ಮ ಅತ್ತೆ ಮಾಡೋ ಸ್ಟೈಲಲ್ಲೇ ನಾನು ಮಾಡಿರೋದು. ಬೇರೆ ಥರ ನಾನು ಯಾವ ಥರನೂ ಟ್ರೈ ಮಾಡೋದಿಲ್ಲ. Because ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಾಡೋ ಲಿವರ್ ಫ್ರೈ ಮತ್ತು ಸಾಂಬಾರು ಏನಾಗಿರುತ್ತೆ ಇದೇ ಥರ ಮಾಡಬೇಕು.
ಈ ಲಿವರ್ ಫ್ರೈಗೆ ಟೊಮೆಟೊ, ಮೆಣಸು, ಓಂಕಾಳು, ಕೆಂಪು ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ಹಾಕೋದು. ಇಷ್ಟನ್ನೇ ಹಾಕಿ ರುಬ್ಬಬೇಕು. ಮತ್ತು ಟೊಮೆಟೊ ಹಾಕಿರೋದ್ರಿಂದ ನೀರು ಸೇರಿಸೋ ಹಾಗಿಲ್ಲ, ಹಾಗೆ ರುಬ್ಬಬೇಕು. ಈ ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಅದನ್ನೇ ಹೇಳಿದ್ದು, ಕಂಪ್ಲೀಟ್ ರೆಸಿಪಿ ನಿಮಗೆ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನಾನು ಈ ವಿಡಿಯೋನ ಡೀಟೇಲ್ಡಾಗಿ ಹಾಕ್ತೀನಿ ನಾನು. ಬಟ್ ಇಷ್ಟೇ ನಾವು ಹಾಕೋದು ಲಿವರ್ ಫ್ರೈಗೆ, ಬೇರೆ ಏನೂ ಹಾಕೋದಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತಂದರೆ ಅದು ಒಂಥರ ಏನಂತಾರೆ, ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ಅಂತಾರಲ್ಲ, ಆ ಥರ ಇರುತ್ತೆ. ಮತ್ತು ಅದೇ ಹೇಳಿದ್ನಲ್ಲ, ನಾನು ಬೇರೆ ಇದುವರೆಗೂ ಬೇರೆ ಥರದ ಲಿವರ್ ಫ್ರೈ ನಾನು ಟ್ರೈ ಮಾಡಿಲ್ಲ. ಯಾಕೆಂದರೆ ಟ್ರೈ ಮಾಡಿದ್ರೂ ತಿನ್ನೋದಿಲ್ಲ, ಇದೇ ಥರ ಇರಬೇಕು ಅವರಿಗೆ. ಮಸಾಲೆ ಏನು ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ ಅದೇ ಥರದ ಮಸಾಲೆನೇ ಇರಬೇಕು. ಸೊ ಇದು ಕನ್ಸಿಸ್ಟೆನ್ಸಿ ಇಷ್ಟು ತೆಳ್ಳಗಿರುತ್ತೆ, ಆಮೇಲೆ ಮತ್ತೆ ದಪ್ಪ ಆಗುತ್ತೆ. ಕುದೀತಾ ಕುದೀತಾ ಅದು ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ. ಮತ್ತು ನಾನಿಲ್ಲಿ ಮಟನ್ ಸಾರಿಗೆ ರುಬ್ಲಿಕ್ಕೆಲ್ಲ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾವು ಯಾವುದೇ ಥರದ ಮಸಾಲೆನ ಹುರ್ಕೊಳೋದಿಲ್ಲ, ಹಸಿ ಮಸಾಲೆ ಏನಿದೆ ಹಾಗೆ ಹಾಕ್ಕೊತೀವಿ. ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಓಂಕಾಳು, ಈರುಳ್ಳಿ ಇದೆಲ್ಲ ಏನಿದೆ ಹಸಿ ಮಸಾಲೆನೇ ರುಬ್ಕೊಳೋದು. ಮೆಣಸು ಇದೆಲ್ಲನೂ ಒಬ್ರೊಬ್ಬರು ಹುರ್ಕೊತಾರೆ.
ನಮ್ಮನೇಲಿ ನಾವು ಹೀಗೇ ಮಾಡೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಜಾಕಾಯಿ ಇದನ್ನೆಲ್ಲನೂ ಹಾಗೆಯೇ, ಯಾವುದು ಕೂಡ ಹುರಿಯೋದಿಲ್ಲ. ಇನ್ನು ಮೆಣ್ಸಿನ್ ಈವನ್ ಮೆಣಸಿನ್ಕಾಯಿ ಕೂಡ ಹುರಿಯೋದಿಲ್ಲ. ಇದು ಎಲ್ಲನೂ ಹಾಗೇ ಹಾಕೋದು. ಇದೆಲ್ಲ ಹಾಗೆ ಹಾಕಿ ಫೈನ್ ಪೇಸ್ಟ್ ಮಾಡಬೇಕು. ಅಂದರೆ ತುಂಬ ನುಣ್ಣಗೆ ರುಬ್ಬಬೇಕು. ರುಬ್ಬಿ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸುತ್ತು ಆಡಿಸ್ಬೇಕು. ಇದಾಗ್ತಿದ್ದಂಗೆನೇ ಒಂದು ಪ್ಯಾನಿಗೆ ಎಣ್ಣೆ ಮತ್ತು ಮರಾಠಿ ಮೊಗ್ಗು ಒಗ್ಗರಣೆಗೆ ಹಾಕಿ, ಮತ್ತು ಫಸ್ಟು ನಾವು ಮಟನ್ನ ಎಣ್ಣೆಯಲ್ಲಿ ಬಾಡಿಸ್ಕೊಳೋದಿಲ್ಲ. ಅದನ್ನೇ ಹೇಳಿದ್ದು ನಮ್ಮ ಅತ್ತೆ ಬೇರೆ ಥರ ಮಾಡ್ತಾರೆ ಅಂತ. ನಾವೇನು ಮಸಾಲೆ ರುಬ್ಬಿರ್ತೀವಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀವಿ ಫಸ್ಟು. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದಾದ್ಮೇಲೆ, because ಎಲ್ಲ ಹಸಿ ಮಸಾಲೆ ತೊಗೊಂಡಿರೋದ್ರಿಂದ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರ ಹುರ್ಕೊತೀವಿ. ಎಣ್ಣೆಲಿ ಹುರ್ಕೊಂಡಿದ್ದು ಆದಮೇಲೆ ಮಸಾಲೆ ಚೆನ್ನಾಗಿ ಕುದಿಬೇಕು. ಮಸಾಲೆ ಚೆನ್ನಾಗಿ ಕುದ್ಮೇಲೆ ಆಮೇಲೆ ಮಟನ್ ಹಾಕ್ತೀವಿ. ಫಸ್ಟೇ ಮಟನ್ ಹಾಕಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಎಲ್ಲ ಮಾಡ್ತಾರಲ್ಲ, ಆ ಥರ ಮಾಡೋದಿಲ್ಲ. ಸೊ ಇದರಿಂದ ರುಚಿ ಬೇರೆ ಥರನೇ ಇರುತ್ತೆ, ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಕುದ್ಮೇಲೆ ಆಮೇಲೆ ಮಟನ್ನ ಆ್ಯಡ್ ಮಾಡೋದು. ಮತ್ತು ಮಟನ್ನ ಆ್ಯಡ್ ಮಾಡಿದ್ಮೇಲೂ ಉಪ್ಪು ಹಾಕಲ್ಲ, because mutton ಸೇದ್ಕೊಳುತ್ತೆ, ಆವಾಗ ಉಪ್ಪು ಹಾಕಬಾರ್ದು ಅಂತ ನಮ್ಮ ಅತ್ತೆ ಹೇಳ್ತಾರೆ. ಸೊ ಹಾಗಾಗಿ ಮಟನ್ ಹಾಕಿದ ತಕ್ಷಣನೂ ಉಪ್ಪು ಹಾಕೋದಿಲ್ಲ. ಮಟನ್ ಹಾಕಿದ್ಮೇಲೆ ಮಸಾಲೆ ಜೊತೆ ಮಟನ್ನು ಚೆನ್ನಾಗಿ ಕುದಿಬೇಕು, ಆಮೇಲೆ ಉಪ್ಪು ಹಾಕೋದು. ಅದು ಹಾಕಿ ನಾವು ಅದೆಲ್ಲ ಇದೆಲ್ಲ ಹಾಕಿದ್ಮೇಲೆ ಮತ್ತು ಇದಕ್ಕೆ ಸೊಪ್ಪು ಕೂಡ ಆ್ಯಡ್ ಮಾಡ್ತೀವಿ ನಾವು. ಅಂದರೆ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಚಕ್ಕೆ ಸೊಪ್ಪು. ಚಕ್ಕೆ ಸೊಪ್ಪು ಎಲ್ಲೂ ಸಿಗೋದಿಲ್ಲ, ತುಂಬಾ ಹುಡ್ಕಾಡಬೇಕು ಇದಕ್ಕೆ. ನಮ್ಮ ಮನೇಲಿ ಮಟನ್ ಸಾರು ಮಾಡೋ ದಿವಸ ಇದಕ್ಕೆ ಒನ್ ಅವರ್ ಎರಡು ಅವರ್ ಇದನ್ನು ಹುಡ್ಕಾಡ್ಕೊಂಡು ತಂದೇ ತರ್ತಾರೆ. Because ಇದು ಆ್ಯಡ್ ಮಾಡೋದ್ರಿಂದ ಮಟನ್ ಸಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ
ತುಂಬ ಏನಂತಾರೆ ಟೇ ರುಚಿ ಹೆಚ್ಚಾಗುತ್ತೆ ಅಂತಾರಲ್ಲ, ಆ ಥರ ಚೆನ್ನಾಗಿರುತ್ತೆ. ಸೊ ನಾವು ಕಂಪಲ್ಸರಿ ಚಿಕನ್ ಸಾರು ಆಗಿರ್ಬೋದು, ಚಿಕನ್ ಸಾರಿಗಿಂತ ಮಟನ್ ಮಾಡಿದಾಗಂತೂ ಕಂಪಲ್ಸರಿ ಆ್ಯಡ್ ಮಾಡೇ ಮಾಡ್ತೀವಿ. ಚಿಕ್ಕೆ ಸೊಪ್ಪಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಸೊಪ್ಪನ್ನ ತುಂಬ ಸಣ್ಣಗೆ ಕಟ್ ಮಾಡಿ ಹಾಕಬೇಕು, ಅದು ಬಾಯಿಗೂ ಸಿಗಬಾರ್ದು, ಅಷ್ಟು ಸಣ್ಣಗೆ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಮುಕ್ಕಾಲು ಭಾಗ ಸಾರು ಕುದ್ದಿದೆ ಅಂತಂದಾಗ ಆವಾಗ ಆ್ಯಡ್ ಮಾಡಬೇಕು ಈ ಸೊಪ್ಪು, ಆವಾಗ ಚೆನ್ನಾಗಿರುತ್ತೆ. ನೋಡಿ, ಸಾರು ಈಗ ಚೆನ್ನಾಗಿ ಕುದೀತಾ ಇದೆ. ಮಟನ್ನು ಏನು ಹಾಕಿದ್ದೀವಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ನಾನು ಈಗ ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಮುಂಚೆನೇ ಉಪ್ಪು ಸೇರಿಸಲಿಲ್ಲ ಹೇಳ್ದಂಗೆನೇ. ಈಗ ಉಪ್ಪು ಸೇರಿಸಿ ಮತ್ತು ನಾನು ಏನು ಕಟ್ ಮಾಡಿ ಇಟ್ಟಿದ್ದೀನಿ ಸೊಪ್ಪು ಅದು ಕೂಡ ಸೇರಿಸಿದ್ದೀನಿ. ಒಂದು ಅರ್ಧ ಭಾಗ ಸಾರೆಲ್ಲ ಚೆನ್ನಾಗಿ ಕುದ್ದಿದೆ, ಮತ್ತು ಮಟನ್ ಕೂಡ ಒಂದು ಅರ್ಧ ಭಾಗ ಬೆಂದಿದೆ. ಈಗ ಕಟ್ ಮಾಡಿಟ್ಟಿರೋ ಸೊಪ್ಪೆಲ್ಲ ಸೇರಿಸಿ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ. ಮತ್ತು ನಾವು ಕುಕ್ಕರಲ್ಲಿ ಕೂಗ್ಸೋದಿಲ್ಲ, ಹಾಗೆ ಪಾತ್ರೆಯಲ್ಲೇ ಬೇಯಿಸೋದು. ಅದರಿಂದ ಎಲ್ಲ ಲಾಸ್ಟಲ್ಲಿ ಹಾಕೋದು. ನಾನು ಸೊಪ್ಪನ್ನ ಮಟನ್ನೆಲ್ಲ ಅರ್ಧ ಭಾಗ ಬೆಂದ ಮೇಲೆ ಸೊಪ್ಪನ್ನ ಆ್ಯಡ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರಿಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you, love you all, thanks for watching.